ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Shilpa Patil. ಇವತ್ತಿನ ಭಾಷಣದ ವಿಷಯ ಪ್ರಸ್ತುತ ಕಾಲಕ್ಕೆ ಜೈನ ಧರ್ಮದ ಮಹತ್ವ. ಜೈನ ಧರ್ಮವು ಸ್ವತಂತ್ರ ಪ್ರಾಚೀನ ಧರ್ಮವಾಗಿದ್ದು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಇದು ವಿಶ್ವದ ಅನಂತ ಸತ್ಯಗಳ ಮೇಲೆ ಆಧಾರಿತವಾದ ಧರ್ಮವಾಗಿದೆ. ಕ್ರಿಸ್ತಶಕ ಪೂರ್ವ ಆರನೆಯ ಶತಮಾನದಲ್ಲಿ ಜೈನ ಧರ್ಮವು ಹೆಚ್ಚು ಪ್ರಾಮುಖ್ಯತೆಗೆ ಒಳಪಟ್ಟಿತು. ಜೈನರು ತಮ್ಮ ಧರ್ಮವನ್ನು ಶಾಶ್ವತ ಮತ್ತು ಅವಿನಾಶಿ ಎಂದು ಪರಿಗಣಿಸುತ್ತಾರೆ. ಆರಂಭ ಅಥವಾ ಅಂತ್ಯವಿಲ್ಲದ ಶಾಶ್ವತ ಪ್ರಕ್ರಿಯೆಯ ಒಂದು ಸಣ್ಣ ಭಾಗವನ್ನು ವಿವರಿಸುವ ಸಾರ್ವತ್ರಿಕ ಇತಿಹಾಸವನ್ನು ಹೊಂದಿದೆ. ಇಂದಿನ ದಿನಗಳಲ್ಲಿ ಜೈನ ಧರ್ಮದ ಮಹತ್ವವು ಅದರ ಅಹಿಂಸೆ, ಸಸ್ಯಾಹಾರ, ಆತ್ಮಶುದ್ಧಿ, ಕರ್ಮಮೋಕ್ಷ ಮತ್ತು ಕರುಣೆಯ ತತ್ವಗಳಲ್ಲಿದೆ. ಇದು ಪರಿಸರ ಮತ್ತು ಮಾನವ ಸಂಬಂಧಗಳನ್ನು ಸುಧಾರಿಸುತ್ತದೆ. ಜೊತೆಗೆ ಕರ್ಮ ಮತ್ತು ಮೋಕ್ಷ ಆಧಾರಿತ ಜೀವನ ಶೈಲಿ, ಪ್ರಾಮಾಣಿಕತೆ, ಶ್ರಮ ಮತ್ತು ಶಾಂತಿಯುತ ಮನೋಭಾವವು ಆಧುನಿಕ ಜೀವನದ ಒತ್ತಡಗಳಿಗೆ ಪರಿಹಾರವನ್ನು ನೀಡುತ್ತವೆ. ಜೈನ ಧರ್ಮವು ಇವತ್ತಿನ ಹಿಂಸೆ ಮತ್ತು ಭೌತಿಕತೆಯ ನಡುವೆ ಶಾಂತಿಯುತ ಜೀವನ ಶೈಲಿಗೆ ಮಾರ್ಗದರ್ಶನ ನೀಡುತ್ತದೆ. ಇದು ವ್ಯಕ್ತಿಯ ಆಂತರಿಕ ಬೆಳವಣಿಗೆ ಮತ್ತು ಪರಿಸರ ಸ್ನೇಹಿ ಸಂಬಂಧಗಳಿಗೆ ಹೆಚ್ಚು ಒತ್ತು ನೀಡುವುದರಿಂದ ಇವತ್ತಿಗೂ ಪ್ರಸ್ತುತವಾಗಿದೆ. ಜೈನ ಧರ್ಮವು ಆತ್ಮಶುದ್ಧಿ ಮತ್ತು ಮೋಕ್ಷದ ಸಾಧನೆಯನ್ನು ಪ್ರಮುಖ ಗುರಿಯಾಗಿಟ್ಟುಕೊಂಡು ಪ್ರಸ್ತುತ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತರಲು ಪ್ರೇರೇಪಿಸುತ್ತದೆ. ಜೈನ ಧರ್ಮದ ಕೆಲವು ತತ್ವಗಳು ಮತ್ತು ಪ್ರಸ್ತುತ ಕಾಲದಲ್ಲಿ ಅವುಗಳ ಮಹತ್ವವನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಅಹಿಂಸೆ. ಯಾವುದೇ ಜೀವಿಗೆ ಕ್ರಿಯಾತ್ಮಕವಾಗಿ, ಭಾವನಾತ್ಮಕವಾಗಿ ಮತ್ತು ಮಾನಸಿಕವಾಗಿ ಹಿಂಸೆ ಮಾಡದಿರುವುದು, ಎಲ್ಲ ಜೀವಿಗಳಲ್ಲಿ ಕರುಣೆ ತೋರುವುದು ಮತ್ತು ಸಸ್ಯಾಹಾರವನ್ನು ಪಾಲಿಸುವುದು. ಎರಡನೆಯದಾಗಿ ಸತ್ಯ, ಪ್ರಾಮಾಣಿಕತೆ ಮತ್ತು ನಿಷ್ಠೆ. ಇವುಗಳು ವ್ಯವಹಾರ ಮತ್ತು ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸಲು ಸಹಕರಿಸುತ್ತವೆ. ಮೂರನೆಯದಾಗಿ ಆಸ್ತೆಯ. ಇತರರ ವಸ್ತುಗಳನ್ನು ಕದಿಯದಿರುವುದು ಮತ್ತು ಅತಿಯಾದ ಸಂಪತ್ತಿನ ಮೇಲೆ ಆಸೆ ಪಡದಿರುವುದು. ನಾಲ್ಕನೆಯದಾಗಿ ಬ್ರಹ್ಮಚರ್ಯ, ಇಂದ್ರಿಯಗಳ ನಿಗ್ರಹ. ಇದು ಏಕಾಗ್ರತೆ ಮತ್ತು ಶಾಂತಿಯುತ ಜೀವನವನ್ನು ನಡೆಸಲು ಸಹಾಯಕಾರಿಯಾಗುತ್ತದೆ. ಕೊನೆಯದಾಗಿ ಅಪರಿಗ್ರಹ. ನಮ್ಮ ಜೀವನಕ್ಕೆ ಎಷ್ಟು ಅಗತ್ಯವೇ ಅಷ್ಟೇ ಆಸ್ತಿಗಳನ್ನು ಸಂಗ್ರಹಿಸುವುದು ಈ ಅಂಶದ ಮುಖ್ಯ ತತ್ವವಾಗಿದೆ. ಇನ್ನು ಮುಂದೆ ಜೈನರ ಜೀವನ ಶೈಲಿಯಿಂದ ಕಲಿಯಬೇಕಾದ ಕೆಲವು ಅಂಶಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಶಾಂತ ಮತ್ತು ಶಿಸ್ತುಬದ್ಧ ಜೀವನ. ಜಗಳಗಳಿಂದ ದೂರವಿರುವುದು. ಇದು ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸಲು ಸಹಾಯಕಾರಿಯಾಗುತ್ತದೆ. ಎರಡನೆಯದಾಗಿ ಕರ್ಮದ ತತ್ವ. ನಮ್ಮ ಕರ್ಮಗಳೇ ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ಸು ಸುಧಾರಿಸುತ್ತವೆ ಎಂಬ ನಂಬಿಕೆ. ಇದರಿಂದ ಉತ್ತಮ ಜೀವನವನ್ನು ಸಾಧಿಸಲು ಸಹಾಯಕಾರಿಯಾಗುತ್ತದೆ.
ಕೊನೆಯದಾಗಿ ಸಂಸ್ಕಾರ, ನಮ್ಮ ದೇಶ, ಸಮಾಜ ಮತ್ತು ಧರ್ಮದ ಬಗ್ಗೆ ಪ್ರಾಮಾಣಿಕತೆ ಮತ್ತು ನಿಷ್ಠೆಯನ್ನು ಹೊಂದುವುದು. ಕೊನೆಯದಾಗಿ ಇಂದಿನ ದಿನಗಳಲ್ಲಿ ಜೈನ ಧರ್ಮವು ತನ್ನ ಅಹಿಂಸೆ, ಸಸ್ಯಾಹಾರ ಮತ್ತು ಕರ್ಮದ ತತ್ವಗಳಿಂದ ಎಲ್ಲರಿಗೂ ಶಾಂತಿಯುತ ಮತ್ತು ನೈತಿಕ ಜೀವನವನ್ನು ನಡೆಸಲು ಸಹಾಯಕಾರಿಯಾಗುತ್ತದೆ. ಜೈ ಜಿನೇಂದ್ರ.